ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾಡಿ ಅನ್ನೋ ಶಬ್ದನ ಎಲ್ಲರೂ ಕೇಳಿರ್ತೀವಿ. ನಾಡಿ ನೋಡ್ತಾರೆ ಡಾಕ್ಟರು, ನಾಡಿ ನೋಡಿ ಹೇಳ್ತಾರೆ ಅಂತ. ಈ ನಾಟಿ ವೈದ್ಯಶಾಸ್ತ್ರದಲ್ಲಿ ನಾಡಿ ತುಂಬ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸುತ್ತೆ. ಹಾಗಾದ್ರೆ ನಾಡಿ ಅಂದ್ರೆ ಏನು? ಸ್ವಲ್ಪ ವಿಷಯವನ್ನ ತಿಳ್ಕೊಳ್ಳೋಣ. ಜೀವಿಯ ಶರೀರದಲ್ಲಿ 72,000 ನಾಡಿಗಳು ಇವೆ ಹಾಗಂತ ಭೂತತಂತ್ರ ಹೇಳುತ್ತೆ. ಪ್ರಾಣಶಕ್ತಿ ಪ್ರವಹಿಸೋ ನರಗಳಿಗೆ ನಾಡಿಗಳು ಅಂತ ಕರೆಯೋದು. ಎಲ್ಲೆಲ್ಲಿ ಪ್ರಾಣಶಕ್ತಿ ಹರಿದಾಡತ್ತವೋ ಅವುಗಳನ್ನ ನಾಡಿಗಳು ಅಂತ ಕರೆಯುವುದು. ನಾಡಿ ಅನ್ನೋದು ಕಣ್ಣಿಗೆ ಕಾಣೋ ವಸ್ತು ಅಲ್ಲ. ಆ ಪದ ನಟ್ ಗತೌ ಅನ್ನೋದ್ರಿಂದ ನಿಷ್ಪನ್ನವಾಗಿದೆ. ಜೀವನದ ಗತಿಯನ್ನ ತಿಳಿಸೋದೇ ಈ ನಾಡಿಗಳು. ಐಹಿಕ ಪಾರಮಾರ್ಥಿಕ ಜೀವನಗಳನ್ನೆಲ್ಲ ನಾಡಿ ಗುರುತಿಸ್ತಾ ಹೋಗುತ್ತವೆ. ಜೀವಿಯ ಎಲ್ಲ ಪ್ರವೃತ್ತಿಗಳನ್ನು ತಿಳಿಸುವಷ್ಟು ಅವು ಶಕ್ತಿಯುತವಾಗಿದೆ. ಅದು ಶಕ್ತಿಯುತ ಕೇಂದ್ರ ಅಂತ ನಾಡಿ ಅನ್ನಿಸ್ಕೊಳ್ಳುತ್ತೆ. ನಾಡಿಗಳು ರೋಗ ರುಜಿನಗಳನ್ನ, ಪಾಪ ಪುಣ್ಯಗಳನ್ನ ಹೇಳತ್ವೆ. ಹಿಂದೆಲ್ಲ ನಾವು ಕೇಳಿದ್ವಿ, ನಾಡಿ ನೋಡೇ ಹೇಳ್ತಾರೆ ಎಲ್ಲಿ ನಮ್ಮ ದೇಹದಲ್ಲಿ ಎಲ್ಲಿ ನಮಗೆ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ನಾಡಿ ನೋಡಿ ಹೇಳ್ತಾರೆ. ಒಬ್ಬ ಸ್ತ್ರೀ ಗರ್ಭಿಣಿ ಆಗಿರೋದನ್ನು ನಾಡಿ ನೋಡೇ ಹೇಳ್ತಾ ಇದ್ರು. ಹೀಗೆ ನಾಡಿ ದೇಹದ ಪ್ರತಿಯೊಂದು ರೋಗ ರುಜಿನಗಳನ್ನು, ಪಾಪ ಪುಣ್ಯಗಳನ್ನು ಹೇಳ್ತಾ ಹೋಗುತ್ತವೆ. ನಾಡಿಯ ಗತಿಯನ್ನ ಹಿಡಿದು ನೋಡೋಕೆ ಶಕ್ತರಾದವರಿಗೆ ಜೀವನದ ಇಡೀ ನಾಡಿ ತಿಳಿತಾ ಹೋಗುತ್ತೆ, ಇಡೀ ನಾಡಿಯ ನಡೆ ತಿಳಿತಾ ಹೋಗುತ್ತೆ. ಅದಕ್ಕೆ ಹೇಳ್ತಾರೆ, ನಾಡಿ ನಾಮಾಶ್ರಯ ಪಿಂಡ ನಾಡ್ಯ ಪ್ರಾಣಸ್ಯ ಚಾಶ್ರಯ ಜೀವಸ್ಯ ನಿಲಯ ಪ್ರಾಣ ಜೀವೋ ಹಂಸಸ್ಯ ಚಾಶ್ರಯ ಹಂಸ ಶಕ್ತೇರಧಿಷ್ಠಾನಾಂ ಚರಾಚರಮಿದಂ ಜಗತ್ತು ಅಂತ ಪ್ರತಿಯೊಂದೂ ನಾಡಿ ನಮ್ಗೆ ತಿಳಿಸ್ತಾ ಹೋಗುತ್ತೆ. ಈ ಶರೀರ ಪಿಂಡ ನಾಡಿಗೆ ಆಶ್ರಯವಾಗಿದೆ. ನಾಡಿ ಅಂದ್ರೆ ಗತಿ ಅಂತ. ಎಲ್ಲಕ್ಕೂ ಮೂಲವಾಗಿರೋದೇ ಗುರುನಾಡಿ, ಅದನ್ನೇ ಆತ್ಮನಾಡಿ ಅಂತ ಕರೆಯೋದು. ಅದೇ ಸೃಷ್ಟಿಗೆ ಮೂಲವಾದ್ದು. ಜೀವನದ ನಡೆಯನ್ನ ಹೇಳೋ ನಾಡಿಗಳಾದ್ರಿಂದ ಭೃಗುನಾಡಿ, ಶುಕನಾಡಿ ಅನ್ನೋ ಹೆಸರುಗಳು ಇವೆ.
ನಾಡಿಗಳಲ್ಲಿ ಸೂರ್ಯ, ಚಂದ್ರ, ಪ್ರಾಣ ಪ್ರವಾಹಗಳು ಹೀಗೆ ಹರಿತಾ ಇರುತ್ತವೆ. ಇವುಗಳಲ್ಲಿ ಶಾಸ್ತ್ರಜ್ಞರು 14 ನಾಡಿಗಳು ಬಹಳ ಮುಖ್ಯವಾದವು ಅಂತ ಹೇಳ್ತಾರೆ. ಅದನ್ನ ಗುರುತಿಸಿದ್ದಾರೆ. 72,000 ನಾಡಿಗಳಲ್ಲಿ 14 ನಾಡಿಗಳು ಬಹಳ ಮುಖ್ಯ ಅಂತ ಗುರುತಿಸಿದ್ದಾರೆ. ಇವುಗಳಲ್ಲೂ ಬಹು ಮುಖ್ಯವಾದ 3 ನಾಡಿಗಳು ಅಂತ ಅಂದ್ರೆ ಈ ಬೆನ್ನುಹುರಿ ಅಂತ ನಾವೇನು ಹೇಳ್ತೀವಿ, ಅಥವಾ ಮೇರು ದಂಡದಲ್ಲಿ ಹಾದು ಹೋಗೋ ಸುಷುಮ್ನಾ ನಾಡಿ. ಅದರ ಎಡಭಾಗದಲ್ಲಿರೋದು ಇಡಾ ನಾಡಿ, ಹಾಗೆ ಬಲಭಾಗದಲ್ಲಿ ಪಿಂಗಳ ನಾಡಿಯು ಇದೆ. ಈ ಮೂರರಲ್ಲಿ ಸುಷುಮ್ನಾ ನಾಡಿ ಬಹಳ ಮಹತ್ವದ್ದಾಗಿದೆ. ಯಾಕೆ ಅಂತಂದ್ರೆ ಸುಷುಮ್ನ ನಾಡಿಲೇ ಪ್ರಾಣ ವಿವಿಧ ಚಕ್ರಗಳ ಮೂಲಕ ಹಾದು ಬ್ರಹ್ಮರಂಧ್ರದ ಮೂಲಕ ಹೊರಬೀಳುತ್ತೆ. ಸುಷುಮ್ನಾ ನಾಡಿ ಜನನೇಂದ್ರಿಯದ ಮೂಲ ಭಾಗವಾಗಿದೆ. ಅಲ್ಲಿಂದ ಪ್ರಾರಂಭ ಆಗಿ ಸಹಸ್ರಾರ ಚಕ್ರದಲ್ಲಿ ಇದು ಕೊನೆಗೊಳ್ಳುತ್ತೆ. ಇದು ಪ್ರಾರಂಭವಾಗುವ ಮೂಲವೇ ಮೂಲಾಧಾರ ಚಕ್ರ. ಹಾಗೆ ಬ್ರಹ್ಮನಾಡಿಯ ಮುಖವೇ ಬ್ರಹ್ಮದ್ವಾರ. ಈ ದ್ವಾರದಿಂದಲೇ ಕುಂಡಲಿನಿ ಪರಾಶಕ್ತಿ ತನ್ನ ಆರೋಹಣ ಹಾಗೆ ಲಯ ಕ್ರಿಯೆಯನ್ನ ನಡೆಸೋದು. ಇಡ ಮತ್ತೆ ಪಿಂಗಳ ನಾಡಿ ಉಚ್ಛ್ವಾಸ ನಿಶ್ವಾಸ ಕ್ರಿಯೆಗಳಿಗೆ ಅನ್ವಯಗೊಂಡಿದೆ. ಇಡಾ ನಾಡಿ ಶಕ್ತಿ ರೂಪವಾದರೆ ಪಿಂಗಳ ನಾಡಿ ರುದ್ರ ಸ್ವಭಾವವನ್ನ ಹೊಂದಿದೆ. ಇವೆರಡೂ ಕಾಲಸೂಚಕಗಳು. ಆದರೆ ಸುಷುಮ್ನ ನಾಡಿ ಕಾಲಾತೀತವಾದ್ದು. ಆದ್ರಿಂದಲೇ ಸುಷುಮ್ನ ನಾಡಿಯಲ್ಲಿ ಪ್ರಾಣ ಪ್ರವಹಿಸಿದಾಗ ಆತ ಕಾಲಾತೀತನಾಗ್ತಾನೆ ಅಂತ ಹೇಳೋದು. ಈ ಮೂರು ನಾಡಿಗಳನ್ನ ಗಂಗಾ, ಯಮುನಾ, ಸರಸ್ವತಿ ಅಂತನೂ ಕರೀತಾರೆ. ಈ ಮೂರು ನಾಡಿಗಳ ಸಂಗಮ ಮೂಲಾಧಾರ ಚಕ್ರದಲ್ಲಿ ಆಗತ್ತೆ. ಹೀಗೆ ಮೂಲಾಧಾರದಲ್ಲಿ ಸಂಗಮಿಸಿದ್ದ ನಾಡಿಗಳು ಆರೋಹಣ ಮಾರ್ಗದಲ್ಲಿ ಎಡಬಲಗಳಲ್ಲಿ ಸಾಗ್ತಾ ಆಜ್ಞಾ ಚಕ್ರದಲ್ಲಿ ಅವು ಮತ್ತೆ ಸಂಗಮವಾಗುತ್ತವೆ. ನೀವು ಈ ಕುಂಡಲಿನಿ ಎಷ್ಟೊಂದು ಫೋಟೋಗಳನ್ನ ನೀವು ನೋಡಿರಬಹುದು. ಒಂಥರ ಈ ಹಾವಿನ ರೀತಿಯಲ್ಲಿ ಅದು ನಮ್ಗೆ ಕಾಣ್ತಾ ಹೋಗುತ್ತೆ. ಈ ಎಡಕ್ಕೆ ಒಂದ್ಸಲಿ ಹೋದ್ರೆ ಬಲಕ್ಕೊಂದ್ಸಲಿ ಬರುತ್ತೆ, ಹೀಗೆ ನಮ್ಗೆ ಕಾಣ್ತಾ ಹೋಗುತ್ತೆ ಅದು. ಆಜ್ಞಾ ಚಕ್ರದಲ್ಲಿ ಸಂಗಮವಾಗೋದನ್ನೇ ಮುಕ್ತ ತ್ರಿವೇಣಿ ಅಂತ ಕರೆಯೋದು. ಇನ್ನು ಜೀವನಾಡಿಗಳ ಬಗ್ಗೆ ತಿಳಿಬೇಕು ಅಂತಂದ್ರೆ ಆಜ್ಞಾ ಚಕ್ರದಲ್ಲಿ ಮುಂದೆ ಇವು ಬೇರೆ ಬೇರೆಯಾಗಿ ಹರಿತಾ ಹೋಗುತ್ತವೆ. ಬಲದ ನಾಡಿಯ ಎಡ ಹೊರಳೆಗೆ ಹಾಗೆ ಎಡದ ನಾಡಿ ಬಲದ ಹೊರಳೆಗೆ ಕೂಡಿರುತ್ತವೆ. ಪಿಂಗಳ ನಾಡಿ ಉಷ್ಣತೆಯನ್ನು ಉತ್ಪಾದಿಸಿದರೆ ಇಡ ನಾಡಿಯಿಂದ ಶೀತೋತ್ಪನ್ನವಾಗುತ್ತೆ. ಇವು ಮೂರು ನಾಡಿಗಳು ಸೂರ್ಯ, ಚಂದ್ರ, ಅಗ್ನಿ ತತ್ವಗಳಿಂದ ಕೂಡಿವೆ. ನಾಡಿಗಳಲ್ಲಿ 14 ಬಹು ಮುಖ್ಯ ಅಂತ ಗುರುತಿಸಿದರೆ ಅವುಗಳು ಯಾವ್ಯಾವು ಅಂದ್ರೆ ಮೊದಲನೆಯದು ಸುಷುಮ್ನ.
ಸುಷುಮ್ನ ನಾಡಿ ಬೆನ್ನು ಹುರಿಯ ನಡುವೆ ಇರುವಂಥದ್ದು. ಇಡ ಅನ್ನೋ ನಾಡಿ ಸುಷುಮ್ನೆಯ ಎಡಭಾಗದಲ್ಲಿ ಇದೆ. ಪಿಂಗಳ ನಾಡಿ ಸುಷುಮ್ನೆಯ ಬಲಭಾಗದಲ್ಲಿ ಇದೆ. ಕುಹು ನಾಡಿ ಬೆನ್ನು ಮೂಳೆಯ ಎಡಭಾಗದಲ್ಲಿದೆ. ಗಾಂಧಾರಿ ನಾಡಿ ಎಡಗಣ್ಣಿನ ಕೆಳ ಮೂಲೆಯಲ್ಲಿ ಇದೆ. ಹಸ್ತಿಜಿಹ್ವಾ ನಾಡಿ ಅನ್ನೋ ನಾಡಿ ಎಡಗಣ್ಣಿನ ಕೆಳಗಿನಿಂದ ಎಡಪಾದದ ಕೆಳಗಿನವರೆಗೆ ಇದೆ. ಸರಸ್ವತಿ ನಾಡಿ ಸುಷುಮ್ನ ನಾಡಿಯ ಬಲದಲ್ಲಿದ್ರೆ ಪೂಷಾ ಅನ್ನೋ ನಾಡಿ ಬಲಗಣ್ಣಿನ ಕೆಳಗೆ ಹೊಟ್ಟೆಯವರೆಗೆ ಇದೆ. ಪಯಸ್ವಿನಿ ನಾಡಿ ಪೂಷಾ ಹಾಗೆ ಸರಸ್ವತಿ ನಾಡಿಯ ಮಧ್ಯದಲ್ಲಿದ್ರೆ ಶಂಕಿನಿ ಅನ್ನೋ ನಾಡಿ ಗಾಂಧಾರಿ ಮತ್ತೆ ಸರಸ್ವತಿ ನಾಡಿಯ ನಡುವೆ ಇದೆ. ಯಶಸ್ವಿನಿ ನಾಡಿ ಬಲ ಹೆಬ್ಬೆರಳಿನಿಂದ ಎಡಗಾಲಿನವರೆಗೆ ಇದೆ. ಇನ್ನು ವರುಣ ಅನ್ನೋ ನಾಡಿ ಕುಹು ಹಾಗೆ ಯಶಸ್ವಿನಿ ನಾಡಿಯ ನಡುವೆ ಕೈಕಾಲುಗಳವರೆಗೆ ಇದು ಚಾಚಿಕೊಂಡಿದೆ. ವಿಶ್ವೋದರ ಅನ್ನೋ ನಾಡಿ ಕಟೆಯ ಗ್ರಂಥಿ ಭಾಗದಲ್ಲಿದ್ರೆ ಅಲಂಬುಷ ಅನ್ನೋ ನಾಡಿ ಬೆನ್ನೆಲುಬಿನಿಂದ ಮೂತ್ರ ಜನಕಾಂಗದವರೆಗೆ ಇದು ಇದೆ. ಇವೆಲ್ಲ ನಾಡಿಗಳಲ್ಲೂ ಪ್ರಾಣ ಪ್ರವಹಿಸ್ತಾ ದೇಹವನ್ನ ಸಮತೋಲನದಲ್ಲಿ ಇಡತ್ತೆ. ಆದ್ರಿಂದ ಇವುಗಳನ್ನ ಜೀವನಾಡಿಗಳು ಅಂತ ಕರೆಯೋದು. ಮೊದಲೇ ಹೇಳಿದ ಹಾಗೆ ಶರೀರದ ಮೇರುದಂಡದಲ್ಲಿರೋ ಸುಷುಮ್ನೆಯನ್ನಾಗ್ಲಿ, ನರಜಾಲಗಳ ಹಂದರವಾಗಿರೋ ಚಕ್ರಗಳನ್ನಾಗ್ಲಿ ಬರಿಗಣ್ಣಿಂದ ನೋಡೋಕೆ ಸಾಧ್ಯವೇ ಇಲ್ಲ. ಅವು ಅವ್ಯಕ್ತವಾಗಿರುವಂಥವು. ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗಿನ 7 ಚಕ್ರಗಳು ಜೀವನಾಡಿಗಳ ಶಕ್ತಿ ಕೇಂದ್ರಗಳೇ. ಇಲ್ಲಿಂದಲೇ ಜೀವ ಚೈತನ್ಯ ಜೀವನಾಡಿಗಳಲ್ಲಿ ಹರಿತಾ ಶರೀರದ ಪ್ರತಿಯೊಂದು ಅಂಗಾಂಗಗಳಲ್ಲೂ ಕಾರ್ಯವನ್ನ ನಿರ್ವಹಿಸೋ ಹಾಗೆ ಪ್ರೇರೇಪಿಸುತ್ತೆ. ಶರೀರದೊಳಗೆ ಇರೋ 6 ಚಕ್ರಗಳು ಮತ್ತೆ ಹೊರ ಇರೋ ಒಂದು ಕೇಂದ್ರ ಬಹಳ ಮುಖ್ಯ. ಇದೇ ಸಹಸ್ರಾರ ಚಕ್ರ. ಹೀಗೆ ಈ ಚಕ್ರಗಳ ಮೂಲಕ ಪಿಂಡಾಂಡದ ಕಲ್ಪನೆಯನ್ನು ನಾವು ನೋಡಬಹುದು. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ ಹಾಗೆ ಆಜ್ಞಾ ಇವೇ ಷಟ್ಚಕ್ರಗಳು. ಎಲ್ಲೆಲ್ಲೋ ಪ್ರಾಣದಿಂದ ಆವೃತವಾಗಿರೋ ಈ ದೇಹಕ್ಕೆ ಅಲ್ಲಲ್ಲಿ ಕೇಂದ್ರಗಳಂತೆ ಈ ಚಕ್ರಗಳು ಇವೆ. ಇವುಗಳನ್ನ, ಈ ಚಕ್ರಗಳನ್ನೇ ಕಮಲಗಳು ಅಂತನೂ ಕರೀತಾರೆ. ಹೇಗೆ ಹೊರಗೆ ನಾವು ಭೂಲೋಕಾದಿ ಸಪ್ತಲೋಕಗಳನ್ನ ಹೇಳ್ತೀವೋ ಹಾಗೆ ನಮ್ಮ ದೇಹದಲ್ಲೂ ಪೃಥ್ವಿ ತತ್ವವಾಗಿ ಮೂಲಾಧಾರ, ಸ್ವಾಧಿಷ್ಠಾನ ಭುವರ್ಲೋಕ, ಮಣಿಪುರ ಸ್ವರ್ಲೋಕ, ಅನಾಹತ ಮಹರ್ಲೋಕ, ವಿಶುದ್ಧ ಚಕ್ರ ಜನಲೋಕ, ಆಜ್ಞಾ ತಪೋಲೋಕ ಹಾಗೆ ಸಹಸ್ರಾರ ಸತ್ಯಲೋಕವನ್ನ ಪ್ರತಿನಿಧಿಸುತ್ತವೆ. ಇವು ಊರ್ಧ್ವಲೋಕಗಳಾದ್ರೆ ಕೆಳಗಿನ ತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ, ಪಾತಾಳ ಅನ್ನೋ ಅಧೋಲೋಕಗಳು ಇವೆ. ಇವೆಲ್ಲವೂ ಮನುಷ್ಯ ದೇಹ ಇಡೀ ಬ್ರಹ್ಮಾಂಡವನ್ನೇ ತನ್ನಲ್ಲಿ ಅಡಕ ಮಾಡಿಕೊಂಡಿದೆ ಅನ್ನೋ ತತ್ವವನ್ನ ಹೇಳ್ತಾ ಹೋಗುತ್ತವೆ.
72,000 ನಾಡಿಗಳಲ್ಲಿ 14 ಬಹಳ ಮುಖ್ಯವಾದವು ಅಂತ ನಾವು ನೋಡಿದ್ವಿ. ಇಚ್ಛಾಶಕ್ತಿಯ ಮೂಲಕವಾಗಿ ಆತ್ಮನ ಪ್ರಾಣವಾಯುವಿನಿಂದ ಮೂಲಾಧಾರದಲ್ಲಿ ಜನಿಸಿದ ನಾದವನ್ನೇ ನಾವು ಪರಾ ಅಂತ ಕರೆಯೋದು. ಇದು ಸಾಮಾನ್ಯ ಎಲ್ಲರಿಗೂ ಪರಿಚಿತವಾಗಿರುತ್ತೆ. ಪರಾ, ಪಶ್ಯಂತಿ, ಮಧ್ಯಮ, ವೈಖರಿ ಇವುಗಳು ಏನು, ಇವುಗಳು ಹೇಗೆ ಇವುಗಳನ್ನ ಗುರುತಿಸೋದು ಅಂತ ಅಂದ್ರೆ, ಮೂಲಾಧಾರದಲ್ಲಿ ಜನಿಸಿದ ನಾದವನ್ನೇ ನಾವು ಪರ ಅಂತ ಕರಿತೀವಿ. ಈ ಪರಾವಾಣಿ ಅಭಿವ್ಯಕ್ತವಾಗೋ ಮುಂಚೆ ಸುಷುಮ್ನ ನಾಡಿಯ 6 ಚಕ್ರಗಳಲ್ಲೂ ಹಾದು ಊರ್ಧ್ವಮುಖವಾಗಿ ಇದು ಹೊಮ್ಮತ್ತೆ. ಹಾಗೆ ಸ್ವಾಧಿಷ್ಠಾನದಲ್ಲಿ ಹಾದು ಬರುವಾಗ ಆ ನಾದ ಪಶ್ಯಂತಿ ಅನ್ನೋ ರೂಪವನ್ನ ತಳೆಯತ್ತೆ. ಆ ನಾದವೇ, ನಾದ ಅನ್ನೋದೇ ಒಂದೊಂದು ಆ ಒಂದು ಬಾಗಿಲುಗಳು ಅಂತ ಅದನ್ನ ದಾಟ್ಕೊಂಡು ದಾಟ್ಕೊಂಡು ಬರುವಾಗ ಒಂದೊಂದು ಹೆಸರನ್ನ ಪಡ್ಕೋತಾ ಹೋಗತ್ವೆ. ಪರ ಅಂತ ಕರಿತೀವಿ. ಅದು ಅಭಿವ್ಯಕ್ತವಾಗೋಕ್ ಮುಂಚೆ ಸುಷುಮ್ನ ನಾಡಿಯ 6 ಚಕ್ರಗಳಲ್ಲೂ ಅದು ಹಾದು ಹೋಗುತ್ತೆ. ಅದು ಹೇಗೆ ಅಂದ್ರೆ ಊರ್ಧ್ವಮುಖವಾಗಿ ಮೇಲೆ ಮೇಲೆ ಹೋಗುತ್ತೆ. ಹಾಗೆ ಹೋಗುವಾಗ ಸ್ವಾಧಿಷ್ಠಾನದಲ್ಲಿ ಹಾದು ಬರುವಾಗ ಅದನ್ನ ಪಶ್ಯಂತಿ ಅಂತ ಕರೆಯೋದು. ನಂತರ ಮಣಿಪುರ ಅನಾಹತದಲ್ಲಿ ಮಧ್ಯಮ ಅನ್ನೋ ರೂಪವನ್ನ ತಾಳತ್ತೆ. ಹಾಗೆ ವಿಶುದ್ಧಿ ಚಕ್ರವನ್ನ ದಾಟಿ ಮುಖದಿಂದ ಬರುವಾಗ ಅದು ವೈಖರಿ ಅನ್ನೋ ರೂಪವನ್ನ ತಾಳಿ ಕೇಳಿಸಲ್ಪಡುತ್ತೆ. ಅಂದ್ರೆ ನಾವು ಏನು ಮಾತಾಡ್ತೀವಿ ಅದು ಅದು ಈ ಎಲ್ಲ ಒಂದೊಂದು ಜಾಗಗಳನ್ನ ದಾಟ್ಕೊಂಡು ದಾಟ್ಕೊಂಡು ಅದು ಬರ್ತಾ ಹೋಗುತ್ತೆ. ಅದಷ್ಟು ದಾಟ್ಕೊಂಡು ಬಂದ ಮೇಲೆ ನಾವು ಮಾತಾಡೋದು, ಅಂದ್ರೆ ಬೇರೆಯವ್ರಿಗೆ ಕೇಳಿಸೋದು ನಾವು ಮಾತಾಡಿದ್ದು. ಅವಾಗದು ವೈಖರಿ ಅನ್ನೋ ರೂಪವನ್ನ ತಾಳತ್ತೆ. ಆ ವೈಖರಿ ರೂಪವನ್ನ ತಾಳದ ಮೇಲೆ ನಾವು ಏನು ಮಾತಾಡ್ತೀವಿ ಅದು ಬೇರೆಯವ್ರಿಗೆ ಕೇಳಿಸೋದು. ಅದಕ್ಕೆ ಇಷ್ಟೆಲ್ಲ ಅದು ದಾಟ್ಕೊಂಡು ಬರೋವಾಗ ಹಿರಿಯರು ಅದನ್ನೇ ಹೇಳೋದು, ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ವಿವೇಚನೆ ಇಟ್ಕೊಂಡು ಮಾತಾಡಿ, ಏನ್ ಅನ್ಸತ್ತೋ ಅನ್ಸಿದ್ದೆಲ್ಲ ಹೇಳ್ಬಿಡಬಾರ್ದು ಅಂತ ಅದಕ್ಕೆ ಹೇಳೋದು. ಸೂಕ್ಷ್ಮವಾಗಿದ್ದ ಅದು ಸ್ಥೂಲ ಶಬ್ದ ರೂಪವನ್ನ ಆಗ ಅದು ಹೊಂದತ್ತೆ, ಆ ರೂಪವನ್ನ ಆಗ ತಾಳತ್ತೆ, ಅದು ಶಬ್ದ ರೂಪವನ್ನ ತಾಳಿ ಹೊರಗೆ ಬರುತ್ತೆ. ಯಾಕೆ ಅಂದ್ರೆ ಯೋಚನೆ ಮಾಡ್ತೀವಿ, ಇದನ್ನ ಹೇಳಬೇಕು ಅದನ್ನ ಹೇಳಬೇಕು ಅಂತ ಹೇಳ್ಕೊಳ್ಳುವಾಗ ನಮ್ಗದು ಒಳಗಡೆ ಶಬ್ದ ರೂಪವಾಗಿರುತ್ತಾ?
ಇರಲ್ಲ. ಅದು ಬರೀ ಆಲೋಚನೆಯಲ್ಲೇ ಇರತ್ತೆ, ಸೂಕ್ಷ್ಮವಾಗಿರುತ್ತೆ. ಅದು ಯಾರಿಗೂ ಕೇಳಿಸಲ್ಲ, ನಮಗೂ ಅದು ಕೇಳಿಸಲ್ಲ, ನಮ್ಮ ಕಿವಿಗೂ ಕೇಳಿಸಲ್ಲ. ಅದು ಒಳಗಡೆ ನಡೀತಾ ಇರತ್ತೆ, ನಮ್ಮೊಳಗೆ ನಡೆಯುವಂಥದ್ದು. ಆ ಸೂಕ್ಷ್ಮವಾಗಿ ನಡೀತಾ ಇರತ್ತೆ. ಯಾವಾಗ ವೈಖರಿ ರೂಪವನ್ನ ತಾಳತ್ತೋ ಅವಾಗ ಸ್ಥೂಲ ಶಬ್ದ ರೂಪವನ್ನ ತಾಳತ್ತೆ. ಆ ಶಬ್ದ ರೂಪವನ್ನ ತಾಳಿದಾಗ ನಾವು ಆಡಿದ ಮಾತು ಬೇರೆಯವರಿಗೆ ಕೇಳಿಸುತ್ತೆ, ನಮಗೂ ಕೇಳಿಸುತ್ತೆ. ಇದನ್ನೇ ಶಬ್ದ ಬ್ರಹ್ಮ ಅಂತ ಕರೆಯುವುದು. ಸ್ನೇಹಿತರೆ, ನಾಡಿಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಷಯವನ್ನ ಹೇಳಿದ್ದೀನಿ. ಇನ್ನು ಷಟ್ಚಕ್ರಗಳ ವಿಷಯಗಳನ್ನ ಮುಂದೆ ಒಂದು ದಿನ ಹೇಳ್ತೀನಿ. ನಮಸ್ಕಾರ.